ಫೀಲ್ ಕೊಟ್ಟು ಹಾಡ್ಯಾರ ಯಾಕೆ? ಚಪ್ಪಾಳೆ ತಟ್ಟವಲ್ರಿ.
ನಿನಗ ಇನ್ನೊಂದು ವಿಷಯ ಗೊತ್ತಿಲ್ಲ?
ಏನ?
ಈಗ ಮೈಲಾರಿ ಹೇಳ್ತಾನೆ. ಅಣ್ಣ ಎಷ್ಟು ಫೀಲ್ ಆಗಿ ಹಾಡಕತ್ತಿದ್ದಿಲ್ಲ, ಅದಕ್ಕೊಂದು ಉದಾಹರಣೆ ಹೇಳ್ಬಿಡ್ತೀನಿ. ಇದ ಒಂದು ಹಾಡಲ್ಲ.
ಅಣ್ಣ.
ಅಣ್ಣ ಜಾನಪದ ಲೋಕಕ್ಕೆ ಬಂದಿದ್ದು ಅಲ್ಲ, ಜಾನಪದ ಲೋಕಕ್ಕೆ ಬರ್ಬೇಕಾದ್ರೆ ಒಂದು ರೀಸನ್ ಐತಿ. ಪರಸೋಣ್ಣ ಒಬ್ಬ ಕಲಾವಿದ ಅನ್ನೋದು ಪರಸೋಣ್ಣ ಗಟ್ಟ ಗೊತ್ತಿತ್ತು, ಜಗತ್ತಿಗೆ ಗೊತ್ತಿರ್ಲಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಯಾರಿಗೂ ಗೊತ್ತಿರ್ಲಿಲ್ಲ. ಅಣ್ಣಲ್ಲಿ ಒಳ್ಳೊಳ್ಳೆ ಸಾಹಿತ್ಯ ಇದೆ. ಆಕ್ಚುಲಿ ಅಣ್ಣ ಸ್ಕೂಲ್ ಟೀಚರ್, ನನಗೆ ಗೊತ್ತಿರೋ ಪ್ರಕಾರ ಸ್ಕೂಲ್ ಟೀಚರ್ ಆಗ್ಬೇಕಾಗಿತ್ತು. ಅಣ್ಣ ಆರ್ಟ್ ಎಜುಕೇಶನ್ ಮಾಡ್ಕೊಂಡು ಈ ಜಾನಪದ ಲೋಕಕ್ಕೆ ಬಂದಿದ್ದ ಒಂದು ಮಿರಾಕಲ್.
ಡಿಗ್ರಿ ಹೋಲ್ಡರ್
ಸುಮಾರು 2.5ರಿಂದ 3, 3.5, 4,000 ಸಲ ಸಾಂಗ್ ಸ್ವಂತ ಸಾಹಿತ್ಯ, ಒಂದೊಂದು ಸಾಹಿತ್ಯನೂ ಅದ್ಭುತ ಸಾಹಿತ್ಯ. ನಾ ಸಾಹಿತ್ಯ ಕೇಳಿದ ಹುಡುಗರು ಒಂದು 5 ಮಂದಿ ಗೊತ್ತಾಗ್ಯಾರ ನನಗೆ ಅನ್ಕೊಂಡ ಮಟ್ಟಿಗೆ. ದಯವಿಟ್ಟು ಅಣ್ಣ ಬರೆದಿರ್ತಕ್ಕಂಥ ಸಾಹಿತ್ಯ ಅಣ್ಣನ ಕಲ್ಪನೆ ಅಲ್ಲ, ಅದು ಅನುಭವ. ಅವ್ರ ಅನುಭವನ ಸಾಹಿತ್ಯ ರೂಪದೊಳಗೆ ಹೊರಗೆ ಹಾಕಿದ್ರು.
ನಾನು ಹಾಡ ಹಾಡಕತ್ತೇನೆ.
ಈಗ ಇದೊಂದು ಹಾಡು ಐತಲ್ರಿ ಅಣ್ಣ.
ಸಡ್ಡ ಕಡಿಮೆ.
ಅಣ್ಣ ಇದು ಮಗಳಲ್ಲಿ ದೇವ್ರ ಮಗಳಿ.
ಧನ್ಯವಾದಗಳು, ಧನ್ಯವಾದಗಳನ್ನ ಹೇಳ್ತಾ.
ಹ್ಯಾಪಿ ಬಾಯ್ ಶಶಿ ಬಾಯ್. ಮಮ್ಮ ಮಗಳ ಹೆಸರೇನ? ಬರ್ತಿ? ಹ? ಬರ್ತಿ?
ಅಪರಿ ನನ್ನ ಹೆಸರು ಭಕ್ತಿ.
ಅಪ್ಪನ ಬೇಡ, ಅಪ್ಪ ಅಂದ್ರೆ ತಲೆಗಳ.
ಮತ್ತೇನಂದ್ರಿ?
ಕರಿಯಲ್ಲ ಚಲ. ಏಯ್ ನೀ ಬರೀ ಹಿಡ್ದೆ ಅವರ ಸರಿ, ನೀ ಕುಂದ್ರೋಗ. ಬಟ್ ನಂದೊಂದು ಎಲ್ಲಿ ಇಡ್ಲಿ ಅಂತ ಬರ್ತದೆ. ಹಾ, ಹೇಗದ ನೋಡು. ಮನುಷ್ಯ ಜಾತ್ರೆ ಟೊಬ್ಬ ಮಾರ. ಏ ಬಾ ಪುಚ್ಚಿ. ಇದ್ದಾತ ಬಾ. ನಿನ್ನ ಹೆಸರೇನ ಪೂಜೆ?
ಭಕ್ತಿ.
ಭಕ್ತಿ.
ಹಾ.
ಹೌದು. ಬಹಳ ಬಹಳ ಖುಷಿ ವಿಚಾರ ಇದೆ. ಒಳ್ಳೆ ಸಣ್ಣ ವಯಸ್ಸಿನೊಳಗೆ ಬಹಳ ಅದ್ಭುತವಾದಂತ ಕೆಲಸ ನಮ್ಮ ಭಕ್ತಿ ಮಾಡತ್ತಾಳ. ಏನಪ್ಪಾ ವಿಶೇಷ ಅಂದ್ರೆ, ಇಲ್ಲೇನ ನೀವು ಪ್ರೀತಿಯಿಂದ ಅವಳ ಕಲೆ ನೋಡಿ ಕಾಣಿಕೆ ಕೊಡ್ತೀರಲ್ರಿ, ನಿಜವಾಗಿ ಆ ಕಾಣಿಕೆನ ಅವಳು ಆಕೆ ಮನೆಗೂ ತಗೊಂಡು ಹೋಗಂಗಿಲ್ಲ, ತನ್ನ ಪರ್ಸನಲ್ ಚಾಕ್ಲೇಟ್ ಪೆನ್ ಯಾವುದಕ್ಕೂ ಯೂಸ್ ಮಾಡಂಗಿಲ್ಲ. ಬರುವಂತ ಪ್ರತಿಯೊಂದು ಅದು 100 ರೂಪಾಯಿ ಬರ್ಲಿ, 500 ಬರ್ಲಿ, 1000 ಬರ್ಲಿ, 10,000 ಬರ್ಲಿ, ಎಲ್ಲ ರೊಕ್ಕ ಕಲೆಕ್ಟ್ ಮಾಡ್ಕೊಂಡು ಬಂದಿರತಕ್ಕಂತ ರೊಕ್ಕನ ತಗೊಂಡು ಒಂದು ಅನಾಥಾಶ್ರಮಕ್ಕೆ ಪ್ರತಿನಿತ್ಯ ಕೊಡುವಂತ ಕೆಲಸ ನಮ್ಮ ಭಕ್ತಿ ಮಾಡತ್ತ.
Thank you, ಧನ್ಯವಾದಗಳು.
ನಿಜವಾಗಿ ಬಹಳ ಇದು ಖುಷಿ ಪಡುವಂತ ವಿಚಾರ. ಯಾಕಂದ್ರೆ ಅಣ್ಣ, ಮಗ್ಗಲ್ದವಂಗ ಒಂದ್ ಹಿಮಾಲ್ ಕೊಡಕ್ಕೆ ಹಿಂದ್ ಮುಂದ್ ನೋಡ್ತೀವಿ. ಅಲ್ಲ, ಫ್ಯಾಕ್ಟ್ ಹೇಳತ್ತೀನಿ ನಮಗೆ. ದೋಸ್ತ ಒಂದ್ ಹಿಮಾಲ್ ಕೊಡ್ಲಿ ಅಂದ್ರೆ ಏ ಹೋಗು ಮರೆ, ನನಗ ಇಲ್ಲ ನಿನಗೆಲ್ಲ. ಅದ್ರ ಮುಂಜಾನೆ ಬೆಳಗು ಮುಂಜಾನೆ ಕೇಳಬಾರ್ದು. ಯಾಕೆ ಬೆಳಗು ಮುಂಜಾನೆ ಇಂಪಾರ್ಟೆಂಟ್ ಕೆಲಸ ಕೂತಿರ್ತೇವೆ ನಾವು. ಅವಾಗ ಬೇಕಾದ ನೋಡ್ರಿ, ಅದು ಪ್ರತಿಯೊಂದು ಅನಾಥಾಶ್ರಮಗಳು ಅವರು ಕೊಡುವಂತ ಅಮೌಂಟ್ ಇದೇ ಅನಾಥಾಶ್ರಮ 44 ಮಕ್ಕಳು ಆ ಅನಾಥಾಶ್ರಮದೊಳಗದವು. ಸುಳ್ಳು ಹೇಳಿ ಅದೆಲ್ಲ ಏನಿಲ್ಲ, ಇದ್ದಿದ್ದಂಗೆ ಹೇಳಿ ಬದುಕುವಂತ ಕಲಾವಿದರು. ಅದಕ್ಕೆ ದಯವಿಟ್ಟು ಅವರಿಗೆ ಇನ್ನೂ ಅತಿ ಹೆಚ್ಚಿನ ಶಕ್ತಿ ಭಗವಂತ ಕೊಡ್ಲಿ ಅಂತ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ. Thank you.
Thank you.
ಮಾಡಿದ
ಬಂದ್ ಮಾಡಿ ಅಂದ್ರೆ ನಿನ್ ಹೆಂಡತಿ ಮೇಲೆ
ಹಿಡಿದಿದ್ದಾಳ ಹೆಂಡತಿಗೆ ನನ್ನ ಲವರ್ ವಿಡಿಯೋ ಮಾಡಿ.
ಗುಡ್ ಚಾಲು ಮಾಡೋಣ. ಕುಂದ್ರ ಕುಂದ್ರ.
ಅಣ್ಣ ಬಾ. ಏನ ಅಂದಿಲ್ಲ ಇನ್ನ ಮೇಳ ನಮ್ಮ ಹುಲಿಗಳ ರೊಚ್ಚಿಗೆ
ಹುರುಪ್ ಬರ್ತೈತೆ ನನಗೆ ಸಾಂಗ್ ಹಾಡಕ ಅಂತಂದೆ.
ಯಾರಿಗೆ ಅವ್ರಿಗೆ ಅವ್ರ ರೊಚ್ಚಿಗೆ ನೀನು ಹೊರಗೆ ಬರುತ್ತ ಅವೇ ಊರಿಗೆ ಹೋಗಿ ದಾರಿ ಸಿಗ ಸಿಗ.
ಹೌದ್, ನಾವು ಕೂಗ್ ಹಾಕ್ಬೇಕು ಅವ್ರಿಗೆ. ಇಲ್ಲ, ಇವ್ರ ಹುಡುಗರು ಬಹಳ ಒಳ್ಳೆಯವ್ರ ಅದಾರ, ಚಲೋ ಅದಾರ.
ಅಣ್ಣ ಹುಲ್ಲು ಮಾಡ ಅಂತಾಳೆ ಈಗ.
ಬಂಗಾರದಂತವ್ರು.
ಈಗ ಮಾವ ಎಲ್ರಿಗೂ ಅಂದ್ರೆ ನನಗೆ ದಾರಿ ಬರ್ತದ ಅಣ್ಣ.
ಒಟ್ಟ ಒಂದಿಲ್ಲ ನಾನು.
ಒಟ್ಟ ದಾಟಿಸಿ ದಾಟಿಸ್ಬೇಡ. ಏ ಕಾಕ, ಈಗ ಬಡಿ ಮರಿಯಕತ್ತೀನಿ. ಅಯ್ಯೋ, ನಿಮ್ಮ ಮಾವ ಅನ್ಲಾರ್ದ ರೊಚ್ಚಿಗೆ
ಇಲ್ಲ, ನಾ ಸಾಂಗ್ ನಾಗ ಅಷ್ಟ ಮಾವ ಅಂತೀನಿ, ಡೈರೆಕ್ಟ್ ಆಗಿ ಅನ್ನೋದಿಲ್ಲ.
ಹಾ, ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ ಜೋರ ಚಪ್ಪಾಳೆ.
ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ, ಮೇಕಪ್ ಹುಚ್ಚು ಹುಡುಗ್ಯಾರ ಯಾವತ್ತೂ ನಂಬಡ ಅಂತ ಹೇಳ್ತಾ, ಎಡೆ ಎತ್ತಿದ ನಾಗರ ಹಾವು ಬೇಕಾದ್ರೆ ಈ ನಗುವಂತ ಹುಡುಗಿಯರನ್ನ ನಂಬಡೋ ಗೆಳೆಯ ನಂಬಡ.
ಹಂಗ ಅಳು ಅಂತ ಗಂಡಸ್ರನ್ನ ನಂಬೇಡ್ರಿ ಗೆಳೆಯರ, ನಂಬೇಡ್ರಿ.
ಯಾರ ಸಂಬಂಧ ಹೇಳ್ತೀವಿ?
ಯಾರ್ ಸಂಬಂಧ ಹೇಳ್ತೀರಿ?
ನೀವು ಮಾಡಿದ ಮುಸುಕು ಅಳುವಂತ ಜೀವನ ನಮ್ಮದಾಗೈತಿ. ಯಾರ ಮುಂದೆ ಹೇಳಕ್ಕೂ ಆಗುಲ್ಲ, ಬಿಡಕ್ಕೂ ಆಗುಲ್ಲ.
ನಾವ್ ಅಲ್ಲ, ನಾವೇನ್ ಮೋಸ ಹೋಗಿರಂಗಿಲ್ಲ.
ಯಾರಿಗ ಹೋಗಿರಿ?
ಅಲ್ಲ, ಹೇಳ ನೋಡೋಣ.
ಎಷ್ಟು ಚಂದ ಬರ್ತಾರೆ. ನಿನಗೆ ನನಗಿಂತ ಚಲೋ ಹುಡುಗಿ ಸಿಗ್ತಾಳೆ. ಮತ್ತ ನನ್ನ ಬಾಯಿ ಐತಿ ಸುಮಾರ ಯಾಕೆ ಸುಮ್ಮನೆ
ಬಿಡ, ನಾನು ನಿನ್ ತಂಗಿ ಅದೀನಿ, ನೀ ಯಾರಿಗಾದ್ರೂ ನೆನಸ್ಕೊಂಡು ನಾನು ನೆನಪೋಗೋಣ. ಈಗ ಡೈಲಾಗ್ ಹೇಳ್ತಾನೆ.
ಬೇಕಾದಾಗ ಮಾವ,
ಯಾವಲ್ಲ ಬಾವ.
ಬೇಕಾದಾಗ ಮಾವ.
ಹೇಳೋ ತಮ್ಮ.
ತಮ್ಮ, ಯಾರೋ ಯಾಕ್? ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನಾವೇನೇ ಮಾಡಿದ್ರು ತಮಾಷೆ. ಬರ್ಲಿ ಚಪ್ಪಾಳೆ. ಏ ತಡಿ, ಒಂದ್ ಸೆಕೆಂಡ್. ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸಿ ಎಷ್ಟು ಸುಮ್ಮನೆ ಕೂತಾರ ಅವ್ರು.
ಪಾಪ ಬಿಡು, ರೊಟ್ಟಿ ತಟ್ಟು ಕೈಲಿ ಎಷ್ಟಂತ ತಟ್ಟಬೇಕು ಅವ್ರು. ಆದ್ರೂ ವಾವ್.
ಆಯ್ತು. ವಾವ್. ಯವ್ವ ಸಾಕ್ ಸಾಕ್. ನಾಳೆ ಮುಂಜಾನೆ ರೊಟ್ಟಿ ಮಾಡು. ಈಕಿ ಸಂಬಂಧ ನೀವು ಪಾಟ್ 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 ಮತ್ತೆ ಮುಂಜಾನೆ ಹೆಂಗ್ ಮಾಡ್ಕೊಂತ ಕೂತೀರಿ? ಗರ್ಜನೆ ಹೆಂಗಿರ್ಬೇಕು ಅಂತ ಈಗ ನಮ್ಮ ಮನುಷ್ಯ ಹುಡುಗರು ತೋರಿಸ್ತಾರ ಅನ್ಕೊಳ್ರಿ.
ಹೆಂಗ್ ಹೆಂಗ್ ಗಂಡ್ಸರು ಗಂಡ್ಸರು, ಹೆಂಗಸರು ಹೆಂಗಸರು. ಹೆಂಗಸರು ಯಾವಾಗಲೂ ಮೆತ್ತಗಿರ್ತಾರೆ.
ಹಾ, ಮ್ಯಾತ್ ಮ್ಯಾತ್ಗನ ಯಾವ ಬರೀ ಸೊಟ್ಟ ಇರೋದು.
Thank you, thank you. ಈ ಕಾರ್ಯಕ್ರಮ ಮಾಡಕ್ ಬಂದೇವೆ, ಸುಮ್ಮನೆ ಬಂದ ಸ್ಟೇಜ್ ಮೇಲೆ ಯಾರು ಡಿಸ್ಟರ್ಬ್ ಮಾಡಕ್ ಹೋಗ್ಬಾರ್ದು ದಯವಿಟ್ಟು. ಈ ಪೊಲೀಸ್ ಆರಕ್ಷಕರು ಯಾರಾದ್ರೂ ಬೇಗ ವೇದಿಕೆ ಮೊದಲು ಬರಬೇಕು. ವೇದಿಕೆಯ ಬಲಭಾಗದಲ್ಲಿ ಪೊಲೀಸ್ ಆರಕ್ಷಕ ಬರ್ಬೇಕಂತ ವಿನಂತಿಸಿಕೊತೀವಿ.
ಚಲೋ ತಂಗ ಮಾಡೋದು ಇಷ್ಟ ಕಾಣತ್ತಿಲ್ಲ ಆಮೇಲೆ ಹುಚ್ಚ.
ಏ ಇದವರಾಗಿದ್ದ ಮಾಡೋಣ. ಊರಾಗಿನ ಕಾರ್ಯಕ್ರಮ ಐತಿ, ದಯವಿಟ್ಟು ಏನೋ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ದಯವಿಟ್ಟು ಎಲ್ಲರೂ ಸಭಾಸ್ಕೊಂಡು ಹೋಗ್ರಿ. ಈ ಕಾರ್ಯಕ್ರಮ ತರಬೇಕಾದ್ರೆ ಈ ಕಾರ್ಯಕ್ರಮ 1 ಲಕ್ಷ ರೂಪಾಯಿ ಖರ್ಚಾಗೈತೆ. ಎಲ್ಲಾ ಗ್ರಾಮಸ್ಥರಿಗೆ ಒಂದು ಮನರಂಜನೆ ಕೊಡ್ಬೇಕಂತ ಉದ್ದೇಶ ಐತಿ. ದಯವಿಟ್ಟು ಯಾರು ಹಂಗ್ ಮಾಡಕ್ ಹೋಗ್ಬೇಡ್ರಿ. ಪೊಲೀಸ್ ಆರಕ್ಷಕರು ಯಾರಿಲ್ಲ ವೇದಿಕೆ ಬಲಭಾಗದಲ್ಲಿ ಬರ್ಬೇಕಂತ ವಿನಂತಿಸ್ಕೋತೀನಿ. ಪೊಲೀಸರು ದಯವಿಟ್ಟು ಬರ್ಬೇಕು. ಇನ್ನು ಬಾಕಿ
ನಾ ಗಂಡಸ, ನಾನಾ ಗಂಡಸ ಬರೇ ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತೇನೆ. ನಾ ಅವ್ರ ತಾಯಂದ್ರ ಮನಿ ಮಗ ಆಗಿ ಮಾತಾಡ್ತೇನೆ.
ನೀ ಒಟ್ಟ ಒಂದ್ ಕೆಲ್ಸ ಮಾಡು.
ಏನ್ ಹೇಳ?
ನೀ ಈಗ ಸದ್ದ ಮಾತಾಡತಿ, 10 ನಿಮಿಷ ಹೆಂಗಸಾಗಿ ಬಿಡು.
10 ನಿಮಿಷ ಹೆಂಗ?
ಹಾ, ನೀ ಹೆಂಗಸ, ನಾ ಗಂಡಸ. ಹೆಂಗ್ರೋ ಹುಡುಗರ?
ಆತ ಆತ, ನಾ 10 ನಿಮಿಷ ಸಲುವಾಗಿ ನಾ ಹೆಂಗಸ, ನೀ ಗಂಡಸ. ನೋಡೋಣ ಪವರ್ ಯಾರು ಹೆಚ್ಚೈತೆ ಅನ್ನೋದು.
ಓ ಹೆಣ್ಮಗು, ಹೆಣ್ಮಗು, ಹೆಣ್ಮಗು.
ಹಿಂಗೈತೆ.
ಒಂದಿಟ ಮೈಕ್ ತೆಳ್ ಕೇಳಿಸ. ಹೆಣ್ಮಗು ಮೀಸಿ ಬಂದಾವ್, ದಾಡಿನೂ ಬಂದಾವ್.
ಒಂದ್ 5 ನಿಮಿಷ ಪೂರ್ತಿ ಗಂಟೆ ಹೆಣ್ಮಗು ಇಲ್ಲ ಗಂಡಸ ಅದನ್ನ ಗೊತ್ತೈತೆ ನನಗೆ.
ಹಾ.
ಆತ್ ಇರ್ಲಿ, ಏನಾರ ಇರುವಂತ ನಾವು ಯಾಕ ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತೇನಂದ್ರ, ನಾ ಹೆಣ್ಮಕ್ಳು ರೊಟ್ಟಿ ಬಡದಾಗ ರೊಟ್ಟಿ ಬೆಳಿ ಸೇವಾ ಮಾಡಿದ್ರೆ ನೀವು ಗಂಡಸ್ರ. ಅದಕ್ಕೆ ನೀವ್ ಹೆಚ್ಚಲ್ಲ, ನಾವ್ ಹೆಣ್ಮಕ್ಳೆಲ್ಲ ಹೆಚ್ಚ. ಬರೋಬರ ಐತಿಲ್ರಿ ಇವಾಗ? ಬರೋಬರ ಐತಂದ್ರ ಚಪ್ಪಾಳೆ ಹೊಡೀರಿ ನೀವು.
ನಿಲ್ಲ ನಿಲ್ಲ ನಿಲ್ಲ.
ಹಾ.
ನೀ ಹೆಂಗಸ?
ಹಾ.
ನೀ ಹೆಣ್ಣು, ನೀ ಕೋಳಿಯೋ ಹುಂಜೋ?
ಕೋಳಿ ಹುಂಜ.
ಏ, ಒಂದಿಟ ಮೈಕ್ ತಾ ಇಲ್ಲಿ ಇನ್ನೊಂದು, ಅದಕ್ಕ ಹೇಳಿದನ್ನ. ತಾಪಟ್ನ ಮೈಕ್ ಬ್ಯಾರೆ ಐತಿ, ಗಪ್ಪಿರ್ರೆ. ಸುದ್ದಿ ಬ್ಯಾರೆ ಐತಿ.
ಕೋಳಿ ಹುಂಜ. ಅಯ್ಯೋ, ಮಾಮ ಬಂದ.
ಹಾ ಮಾಮ, ನೀ ಹಿಂದ್ ಕೂತ್ ಪುರ್ರ ಅನ್ನಸ್.
ಎಂದು ಕೂತ ಪುರ್ರ.
ನಾ ಬಾಜುಕ್ ನಿಂತ್ ಪುರ್ರ ಅನ್ನಸ್ತ.
ಹೆಂಗ್ ಪುರ್ರ ಅನಿಸಿದ್ರು ನಾ ಮಾತ್ರ ನಕ್ಕಿ ಬೀಜದ ಮಾತುಗಳೇ ಹೇಳ್ತಾರೆ.